ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ಪೂಜ್ಯರಿಗೆ, ಅವಧೂತರಿಗೆ, ಸಾಧು ಸಂತರಿಗೆ, ಸತ್ಪುರುಷರಿಗೆ, ತಂದೆ ತಾಯಿಯ ಸ್ವರೂಪರಾದಂತಹ ತಮಗೆಲ್ಲರಿಗೂ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹುಬ್ಬಳ್ಳಿಯ ಶ್ರೀ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಮಠದೊಳಗೆ ಒಂದು ವಿಚಿತ್ರ ಘಟನೆ ನಡೀತು. ಎಂತಹ ವಿಚಿತ್ರ ಘಟನೆ ಅಂತಂದ್ರೆ, ಹುಬ್ಬಳ್ಳಿಯೊಳಗೆ ಒಬ್ಬ ಚಿತ್ರಕಾರ ಬಂದಿದ್ದ. ಮಠದ ಆವರಣದೊಳಗಿರುವಂತಹ ಎಲ್ಲ ಗೋಡೆಗಳಿಗೆ ನಾನು ಚಿತ್ರವನ್ನು ಬಿಡಿಸ್ತೀನಿ ಅಂಥೇಳಿ ಬಂದಿದ್ದ. ಅವಾಗ ಎಲ್ಲ ಭಕ್ತಾದಿಗಳ ಕೂಡ್ಕೊಂಡು ಏನಂದರು, ಆಯಿತು ಮಠದೊಳಗೆ ಎಲ್ಲ ಲಿಂಗದು ಸಿದ್ಧಾರೂಢರದು ಚಿತ್ರಣವನ್ನು ಚಂದಂಗೆ ತೆಗೀಪ ಅಂಥೇಳಿ ಅವಂಗ ಒಪ್ಪಿಸಿಕೊಟ್ಟಿದ್ರು. ಅವನ ಹೆಸರು ಏನು ಅಂತಂದ್ರೆ ಬೆನಕಪ್ಪ. ಬೆನಕಪ್ಪ ತನ್ನ ಸ್ನೇಹಿತನ ಜೊತೆಗೂಡಿ ಹುಬ್ಬಳ್ಳಿಯ ಮಠದೊಳಗೆ, ಅಂದ್ರೆ ಹಳೆಯ ಮಠದೊಳಗೆ ಚಿತ್ರ ಬಿಡಿಸ್ಲಿಕ್ಕಂಥೇಳಿ ಶುರು ಮಾಡ್ಕೊಳ್ಳೋವನಿದ್ದ. ತನ್ನ ಎಲ್ಲ ಬಣ್ಣಗಳನ್ನು ಕುಂಚಗಳನ್ನು ತಂದಿದ್ದ. ಮಠದ ಆವರಣದೊಳಗೆ ಬಹಳ ಚಂದ ಚಂದ ಚಿತ್ರ ತೆಗಿಬೇಕು ಅಂಥೇಳಿ ಅವನದು ವಿಚಾರ. ಹಿಂಗೆ ಚಿತ್ರಗಳನ್ನು ಗೋಡೆ ಮೇಲೆ ತಕ್ಕೋಂತ ಬರ್ಲಿಕ್ಕತ್ತಿದ್ದ. ಹಿಂಗೆ ತಕ್ಕೋತ ಬರೋ ಸಂದರ್ಭದೊಳಗೆ ತನ್ನ ಸಹಚರ ಸ್ನೇಹಿತ ಏನಿದ್ದ ಅವನು ಅವನ ಜೊತೆಗಿದ್ದ, ಸಹಾಯಕ್ಕಂಥೇಳಿ ಅವನ ಜೊತೆ ಇದ್ದ. ಅವಾಗ ಬೆನಕಪ್ಪ ಅಂತಾನ ಸ್ನೇಹಿತನಿಗ, ನೋಡು ನಾ ಇಷ್ಟೆಲ್ಲ ಚಂದ ಚಿತ್ರ ತೆಗಿಯಾಕತ್ತೀನಿ, ಮುಂದಿನ ವರ್ಷ ಬಂದ ಮತ್ತೆ ಚಿತ್ರ ತೆಗಿತೇನೆ ನಾನು. ಆದ್ರೆ ಎಂಥ ಚಿತ್ರ ತೆಗಿತನಪ್ಪ ಅಂತಂದ್ರೆ ಅದನ್ನು ನೋಡ್ರೆ ಎಲ್ಲರೂ ದಿಗ್ಭ್ರಾಂತರಾಗಬೇಕು, ಅಂತಹ ಚಿತ್ರನ ತೆಗಿತನು ಅಂಥೇಳಿ ಸ್ನೇಹಿತನ ಮುಂದೆ ಅನ್ಲಿಕ್ಕೆ ಹತ್ತಿದ್ದ ಬೆನಕಪ್ಪ.
ಇವ್ ಹಿಂಗ ಮಾತಾಡಕತ್ತಾನ, ಹಿಂದ ಯಾರ ನಿಂತಾರೋ ಅಂತಂದ್ರ ಸಿದ್ಧಾರೂಢರು ನಿಂತಾರ. ಆದ್ರ ಬೆನಕಪ್ಪಗೆ ಅದು ಗೊತ್ತಿಲ್ಲ. ಅವ ಮುಂದ ಮಾರಿ ಮಾಡಿ ಗ್ವಾಡಿ ಕಡೆ ತಿರುಗಿ ತನ್ನ ಚಿತ್ರ ಬಿಡಿಸುವಂತ ಮಾತಾಡ್ಲಿಕ್ಕತ್ತಾನ. ಅಲ್ಲೇ ಮಗಲಾಗ ಸ್ನೇಹಿತಿದ್ದಾನ. ಆದ್ರ ಸಿದ್ಧಾರೂಢರು ನೋಡ್ರಿ, ಅದ ಕ್ಷಣಕ್ಕ ಅಲ್ಲೇ ಮಠದೊಳಗ ತಿರುಗಾಡಕತ್ತಿದ್ರು. ಅವರು ಇವನ್ ಚಿತ್ರ ಹೆಂಗ ಬಿಡಿಸ್ತಾನ ಅಂತೇಳಿ ನೋಡ್ಕೊಂತ ಹಿಂದೆ ನಿಂತಾರ. ಆದ್ರೆ ಇವ್ರಿಬ್ಬರಿಗೂ ಗೊತ್ತಿಲ್ಲ ಸಿದ್ಧಾರೂಢರು ನಿಂತಿದ್ದು. ಇವರು ಮುಂದೆ ಮಾರಿ ಮಾಡಿ ಮಾತಾಡತ್ತಾರ, ಏ ಮುಂದಿನ ವರ್ಷ ನಾನು ಒಂದು ಚಿತ್ರ ತೆಗಿತೀನಿ ಇಲ್ಲಿ, ಬಹಳ ಅದ್ಭುತ ತೆಗಿತಾನ, ನೋಡಿದವರೆಲ್ಲ ಗಾಬರಿ ಆಗ್ಬೇಕು, ದಿಗ್ಭ್ರಾಂತರ ಆಗ್ಬೇಕು ಅಂತ ನನ್ನ ಚಿತ್ರ ನೋಡಿ ಅಂತಹ ಚಿತ್ರ ತೆಗಿತನು ಅಂತ ಹೇಳಿ ಆ ಬೆನಕಪ್ಪ ಅನ್ನೋ ಟೈಮ್ದಾಗ ಸಿದ್ಧಾರೂಢರು ನೋಡ್ರಿ, ನೋಡಪ್ಪ ಬೆನಕಪ್ಪ ಅಂತ ಹೇಳಿ ಅಂದ್ರು. ಇವರಿಬ್ರು ಪಟ್ನ ಹಿಂತಿರುಗಿ ನೋಡ್ರು, ಓ ಅಪ್ಪಾರ ಇಲ್ಲೇ ಅದಿರ, ಹೇಳ್ರಿ ಅಪ್ಪಾರ ಹೇಳ್ರಿ ಅಂತ ಹೇಳಿ ಏನೋ ಗೊತ್ತಿಲ್ದವ್ರದಂಗ ಮಾಡಾಕತ್ರು. ನೋಡಪ್ಪ ಬೆನಕಪ್ಪ, ಮುಂದಿನ ವರ್ಷ ನೀನೇನು ಚಿತ್ರ ತೆಗಿತಿ ಅಂತ ಹೇಳಕತ್ತಿಲ್ಲ, ದಿಗ್ಭ್ರಾಂತರ ಆಗ್ಬೇಕು ಅಂತ ಹೇಳ ಅಂತಿಲ್ಲ, ನಿನ್ನ ಚಿತ್ರ ನೋಡಿ ದಿಗ್ಭ್ರಾಂತ ಆಗೋದಿಲ್ಲ, ಶಿವನ ಚಿತ್ರ ನೋಡಿ ದಿಗ್ಭ್ರಾಂತ ಆತಿರಿ ನೀವು, ಅಂತಹ ಚಿತ್ರ ಶಿವ ಮಾಡಿ ತೋರಿಸ್ತಾನಪ್ಪ ಅಂತ ಹೇಳಿ ಅಂದ್ರು. ಶಿವ ಅಂತಂದ್ರೆ ಇಲ್ಲಿ ವ್ಯಕ್ತಿ ಹೆಸರಲ್ಲ, ಪರಮಾತ್ಮ. ಈ ಭಗವಂತ ಮುಂದಿನ ವರ್ಷ ಒಂದು ಚಿತ್ರ ಮಾಡವದನ, ಅವನ ಚಿತ್ರ ನೀವು ನೋಡ್ರೆ ನೀವೆಲ್ಲ ಗಾಬರಿ ಆಗ್ತೀರಿ ಅಂತೇಳಿ ಸಿದ್ಧಾರೂಢರು ಅಂದ್ರು. ಇದರ ಮಾತಿನ ಅರ್ಥ ಅಲ್ಲಿದ್ದವ್ರಿಗೆ ಆಗ್ಲಿಲ್ಲ, ಬೆನಕಪ್ಪಗೂ ಆಗ್ಲಿಲ್ಲ, ಅವನ ಸ್ನೇಹಿತನಿಗೂ ಆಗ್ಲಿಲ್ಲ. ಅವ್ರೇನ್ ತಿಳ್ಕೊಂಡ್ರು, ನನಕ್ಕಿಂತ ಭಾರಿ ಒಬ್ಬ ಚಿತ್ರ ಬಿಡಿಸುವಂತ ಶಿವ ಅನ್ನುವಂತ ಒಬ್ಬ ವ್ಯಕ್ತಿ ಬಂದು ನನಕೀತ ಚಂದಂಗೆ ಚಿತ್ರ ತೆಗಿಬೋದೇನೋ ಅಂತ ಹೇಳಿ ಹಂಗ ತಿಳ್ಕೊಂಡಿದ್ರು. ಆದ್ರೆ ಸಿದ್ಧಾರೂಢರಂದಿದ್ರು, ಮುಂದಿನ ವರ್ಷ ಶಿವ ಬಿಡಿಸುವಂತಹ ಈ ಚಿತ್ರ ಹೆಂಗ ಇರ್ತೈತಿ ಅಂತಂದ್ರ, ನಿನ್ನ ಚಿತ್ರ ನೋಡಿ ಏನು ದಿಗ್ಭ್ರಾಂತ ಆತಿವೋ ಅಂತ ಹೇಳಿ ನೀ ಅನ್ನಕತ್ತಿಲ್ಲ, ಆದ್ರ ಪರಮಾತ್ಮ ಬಿಡಿಸಿರುವಂತಹ ಚಿತ್ರ, ಶಿವನ ಚಿತ್ರ ಬಹಳ ವಿಚಿತ್ರ ಐತಿವೋ. ಹೆಂಗ ವಿಚಿತ್ರಪ್ಪ ಅಂತಂದ್ರ, ಈ ಭೂಮಿಯ ಮೇಲಿನ ಎಲ್ಲ ಜನರು ತಮ್ಮ ತಮ್ಮ ಊರುಗಳನ್ನ ಬಿಟ್ಟು ಅಡವಿಗೆ ಹೋಗ್ತಾರ. ಅಡವಿಯೊಳಗೆ ಹೋಗಿ ಇರಬೇಕಾಗ್ತದ, ಊರಾಗಿನ ಮನಿ ಖಾಲಿ ಮಾಡ್ಬೇಕಾಗ್ತದ. ಅಡವಿಯೊಳಗಿನ ಪ್ರಾಣಿ ಪಕ್ಷಿಗಳು ನಗರಕ್ಕೆ ಬರ್ತಾವ. ನಗರದಲ್ಲಿ ಎಲ್ಲಿ ಬೇಕಲ್ಲಿ ಸಾವು ನೋವುಗಳು ಉಂಟಾಗ್ತಾವ.
ಈ ನಗರದಲ್ಲಿ ಉಂಟಾದ ಸಾವು ನೋವುಗಳ ಅಂತ್ಯ ಸಂಸ್ಕಾರಕ್ಕೂ ಯಾರು ಬರುವುದಿಲ್ಲ. ಹಾದಿ ಬೀದಿಯಲ್ಲಿ ಹೆಣಗಳ ಬೀಳ್ತಾವ. ಈ ಹೆಣಗಳನ್ನ ತಿನ್ನಲಿಕ್ಕೆ ಹದ್ದು ಕಾಗೆಗಳು ಬರ್ತಾವ. ಅಂತಹ ಚಿತ್ರ ಐತಿ ಓದು ಅಂತ ಹೇಳಿ ಸಿದ್ಧಾರೂಢರು ಅಂದ್ರು. ಅಲ್ಲಿಂದ ಹೋಗಿಬಿಟ್ರು. ಇಷ್ಟಂದ ಅವ್ರು ಹೋಗಿದ್ರು. ಬೆನಕಪ್ಪಗೂ ಗೊತ್ತಾಗ್ಲಿಲ್ಲ ಇದು, ಆ ಸ್ನೇಹಿತಗೂ ಗೊತ್ತಾಗ್ಲಿಲ್ಲ. ಏನ ಅಪ್ಪಾರ ಹಿಂಗಂದ್ ಹೋಗಿಬಿಟ್ರಲ್ಲ, ಇಂಥದ್ ಯಾಕೆ ಚಿತ್ರ ಇಲ್ಲಿ ಬಿಡಿಸ್ತಾರ ಗಾಡಿ ಮ್ಯಾಗ ಅಂಥೇಳಿ ಅವನ ವಿಚಾರ. ಆದ್ರೆ ಸಿದ್ಧಾರೂಢರು ಹೇಳಿದ್ದು ಭಗವಂತನ ವಿಚಾರ. ಬೆನಕಪ್ಪ ತನ್ನ ಎಲ್ಲ ಗಾಡಿ ಮ್ಯಾಗ ಚಿತ್ರ ಬಿಡಿಸಿದ, ಲಿಂಗದ ಚಿತ್ರ ಬಿಡಿಸಿದ, ಬಸವಣ್ಣನ ಬಿಡಿಸಿದ, ಹೂವುಗಳನ್ನು ಬಿಡಿಸಿದ, ಚಂದ ಚಂದ ಇರುವಂತಹ ರಂಗೋಲಿಗಳನ್ನ ಬಿಡಿಸಿದ. ಬಹಳ ಅದ್ಭುತವಾಗಿ ಮಠ ಎಲ್ಲ ಸಿಂಗಾರ ಮಾಡಿ, ಅಪ್ಪಾರ ನಾನು ಹೋಗ್ತೇನ್ರಿ ಅಂತ ಹೇಳಿ ಹೋಗಿಬಿಟ್ಟ. ಸುಮಾರು 5-6 ತಿಂಗಳಾಗಿತ್ತು. ಆವಾಗ ಮುಂಬೈ ಪ್ರಾಂತ್ಯದೊಳಗ ಒಂದು ರೋಗ ಕಾಣಿಸ್ಕೊಂಡ್ಬಿಡ್ತು. ಎಲ್ಲಿ ಹುಬ್ಬಳ್ಳಿ, ಎಲ್ಲಿ ಮುಂಬೈಯ, ಆಗ ಅದಕ್ಕೆ ಬಾಂಬೆ ಪ್ರಾಂತ್ಯ ಅಂತೇಳಿ ಕರಿತಿದ್ರು. ಅಲ್ಲಿ ಬಾಂಬೆ ಪ್ರಾಂತ್ಯದೊಳಗ ಮುಂಬೈಯೊಳಗ ಒಂದು ರೋಗ ಕಾಣಿಸ್ಕೊಂಡ್ರ ನೋಡ್ರಿ, ರೋಗ ವಿಪರೀತಕ್ಕೆ ಹೋಯ್ತು. ಯಾವುದೇ ರೀತಿಯ ಔಷಧೋಪಚಾರಗಳು ಇಲ್ಲದಾರದಂತಹ ರೋಗ ಬಂತು. ರೋಗ ಬಂದಿದ್ದೇ ತಡ ಆಗಿನ ಬಾಂಬೆ ಪ್ರಾಂತ್ಯದೊಳಗೆ ಇರುವಂತಹ ಜನ ಎಲ್ಲ ಊರು ಬಿಡ್ಲಿಕ್ಕೆ ಶುರು ಮಾಡ್ರು. ಪಟ್ಟಣದೊಳಗೆಲ್ಲ ರೋಗ ಹರಡಿತು, ಔಷಧೋಪಚಾರಗಳಿಲ್ಲ, ಮನೆ ಮನೆಗಳಲ್ಲೆಲ್ಲ ಸಾವಾಗ್ಲಿಕ್ಕೆ ಇತ್ತು. ಆ ರೋಗ ನೋಡ್ರಿ ಬರಬರ್ತಾ ಬರಬರ್ತಾ ಉತ್ತರ ದಿಕ್ಕಿನಿಂದ ಈ ಕಡೆ ದಕ್ಷಿಣದ ಕಡೆ ಬಂತು. ಹಂಗ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬಂದು ಹುಬ್ಬಳ್ಳಿಯವರೆಗೂ ಅದು ವ್ಯಾಪಿಸ್ಕೊಂಡ್ಬಿಡ್ತು. ಹುಬ್ಬಳ್ಳಿ ಒಳಗ ವ್ಯಾಪಿಸ್ಕೊಂಡ್ರ ಅಲ್ಲಿಂದ ಇಲ್ಲಿ ತನಕ ಎಷ್ಟೋ ಜನ ಸಾಯಕತ್ರು, ಮನೆ ಮಠಗಳನ್ನ ತೊರಿಲಾಕತ್ರು, ಅಡವಿಯೊಳಗ ವಾಸ ಮಾಡಕತ್ರು. ಎಷ್ಟೋ ಜನ ಅಡವಿಯೊಳಗ ವಾಸ ಮಾಡ್ಕೊಂತ ಮಾಡ್ಕೊಂತನ ಅಲ್ಲೇ ಸಾಯವ್ರು. ಹೇಳಿದ್ರು ನೋಡ್ರಿ ಸಿದ್ಧಾರೂಢರು, ಹಿಂಗ ಆಕೈತಿ ಅಂತ ಹೇಳಿ. ಮನ್ಯಾಗ ಯಾರಿಗಾರ ಒಬ್ಬರಿಗೆ ರೋಗ ಬಂತಂದ್ರ ಅವ್ರ ಸನೇಕ ಯಾರು ಹೋಗ್ಲಿಲ್ಲ, ಅಂತಹ ರೋಗ ಆವರಿಸಿಬಿಡ್ತು. ಅವರು ಉಸಾಬರಿ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಅವ್ರನ್ನ ಮುಟ್ಟಲಿಲ್ಲ. ಈಗಲೂ ಒಂದ್ 2-3 ವರ್ಷದ ಹಿಂದ ಬಂದಿತ್ತು ನಿಮ್ಗೆಲ್ಲ ಕೊರೋನಾ ಅನ್ನುವಂತಹ ಮಹಾಮಾರಿ ರೋಗ.
ಈ 2-3 ವರ್ಷದಿಂದಂತ ಬಂದಂತಹ ರೋಗ ನೋಡ್ರಿ, ಸಿದ್ಧಾರೂಢರು ಇದ್ರ ಕಾಲಕ್ಕೂ ಏನಪ್ಪಾ ಅಂತಂದ್ರ ಇಂಥ ರೋಗ ಬಂದಿತ್ತು. ಆ ಸಂದರ್ಭದೊಳಗ ಹುಬ್ಬಳ್ಳಿ ತುಂಬಾ ಎಲ್ಲ ಹರಡ್ಕೊಂಡ್ಬಿಡ್ತು. ಇನ್ನೂ ಹಲವಾರು ನಗರ ಕಡೆ ಅದು ವ್ಯಾಪಿಸ್ತು. ಈ ವಿಚಾರ ನೋಡ್ರಿ, ಆಗಿನ ಕಲೆಕ್ಟರ್ ಸಾಹೇಬರು ಅಂತ ಏನ್ ಇರ್ತಿದ್ರು, ಆ ವಿಚಾರ ಅವ್ರಿಗೆ ಹೋಯ್ತು. ಕಲೆಕ್ಟರ್ ಸಾಹೇಬರು ಮ್ಯಾಗಿನ ಸರ್ಕಾರಕ್ಕ ಪತ್ರ ಬರೆದು ಮುಟ್ಟಿಸ್ರು, ಹಿಂಗಿಂಗ ರೋಗ ಹಬ್ಬಿ ಬಿಟ್ಟೈತಿ, ಇದಕ್ಕೆ ಏನಾದರೂ ತಯಾರಿ ಮಾಡ್ರಿ ಅಂತ ಹೇಳಿ. ಆಗೆಲ್ಲ ಪತ್ರದ ಮೂಲಕ ವ್ಯವಹಾರ. ಪತ್ರ ಮುಟ್ಟಿದ ಎಷ್ಟೋ ದಿನಗಳ ನಂತರ ಮ್ಯಾಗಿಂದ ಅಧಿಕಾರಿಗಳು ಬಂದ್ರು. ಅಧಿಕಾರಿಗಳು ಬಂದು ಮನೆ ಮನೆಯ ಸರ್ವೆ ಆರಂಭ ಮಾಡ್ರು, ಎಲ್ಲೆಲ್ಲಿ ರೋಗ ಅದ ಏನೇನು ಅಂತ ಹೇಳಿ. ವೈದ್ಯರು ಬಂದ್ರು, ಉತ್ತರ ಭಾರತದಿಂದ ವೈದ್ಯರು ಬಂದ್ರು. ಮನೆ ಮನೆ ಸರ್ವೆ ನಡಿಬೇಕಾದ್ರ ನೋಡ್ರಿ, ಯಾರ ಮನ್ಯಾಗ ರೋಗ ಬಂದವ್ರ ಅಂತ ಹೇಳಿ ಗೊತ್ತಾಗತೈತಿ, ಹಾಸಿಗೆ ಹಿಡ್ದಾರಂತ ಗೊತ್ತಾಯ್ತಿ. ಒಂದಿಲ್ಲ ಎರಡಿಲ್ಲ, ಅವ್ರನ್ನ ಬಡ ಬಡ ಏನಪ್ಪಾ ಅಂದ್ರ ಒಂದು ಬಂಡಿ ಒಳಗ ಕಟ್ಟಿಗೆಯಿಂದ ಎತ್ತಿ ಹೋಗಿ ಅವ್ರನ್ನ ಹಾಕತಿದ್ರು. ಊರು ಹೊರಗೆ ಹೋಗಿ ಎಲ್ಲರ ಒಂದ್ ಕಡೆ ಇಟ್ಟು ಬಿಡ್ತಿದ್ರು. ಊರು ಹೊರಗ ಅವ್ರನ್ನ ಇಟ್ಟಾರ ಅಂತಂದ್ರ ಅದು ಸಾವು ಖಚಿತ ಅಂತ ತಿಳ್ಕೊಂಡು ಬಿಡ್ಬೇಕು. ಆ ಟೈಪ್ ರೋಗ ಬಂದ್ ಬಿಟ್ಟಿತ್ರಿ ಆಗಿನ ಸಂದರ್ಭದೊಳಗ. ಈಗ ಹೆಂಗ ಕೊರೋನಾ ಹೆಂಗ ಬಂತಲ್ಲ, ಇದೇ ರೀತಿಯ ರೋಗ ಅವಾಗಲೂ ಬಂದಿತ್ತು. ಬೆನಕಪ್ಪ ಏನ ಮುಂದಿನ ವರ್ಷ ನಾ ಚಿತ್ರ ಬಿಡಿಸ್ತಾನ ಅಂದಿದ್ದ, ಅದ ಬೆನಕಪ್ಪಗ ರೋಗ ಬಂತು. ಇದ ಬೆನಕಪ್ಪಗ ರೋಗ ಬಂದ್ರ ಬೆನಕಪ್ಪ ಹಾಸಿಗೆ ಹಿಡ್ದ. ತನಿಖಾದಿಗ ಅಧಿಕಾರಿಗಳು ಏನಿದ್ರಲ್ಲ ಅವರೆಲ್ಲ ಬೆನಕಪ್ಪನ ಮನಿಗೂ ಕೂಡ ಬಂದ್ರು. ಮನಿಗೆ ಬಂದು ನೋಡ್ತಾರ, ಬೆನಕಪ್ಪನ ಹಾಸಿಗೆ ಹಿಡ್ದಿದ್ದ. ಮ್ಯಾಗಿನ ಅಧಿಕಾರಿಗಳಂದ್ರು, ಇನ್ನ ಹಿಂಗ ಇದ್ರ ಇವನಿಂದ ರೋಗ ಮತ್ತೆಲ್ಲ ಮನಿ ಮಂದಿ ಬರ್ತೈತಿ, ಇವನ್ನ ಮೊದಲು ಎತ್ತ ಹಾಕ್ರಿ, ಇವನ ಎತ್ತ ಹಾಕ್ರಿ ಅಂತ ಅಂದ ಕೂಡ್ಲೆ ನೋಡ್ರಿ, ಊರ್ ಹೊರಗೆ ಹೋಗಿ ಅವ್ರನ್ನ ಇಡಬೇಕು. ಊರ್ ಹೊರಗೆ ಹೋಗಿ ಅವ್ರನ್ನ ಇಟ್ಟಾರ ಅಂತಂದ್ರ ಅವ ಸಾಯತಾನ ಅಂದಂಗನ, ಅದು ಬದುಕೋದು ಗ್ಯಾರಂಟಿನೇ ಇಲ್ಲ. ಯಾಕಂದ್ರ ಔಷಧೋಪಚಾರಗಳೇ ಇಲ್ಲ. ಹೀಗಿದ್ದಾಗ ಊರ್ ಹೊರಗಿನ ಒಂದು ಅವ್ರದ ಹೊಲದೊಳಗ ಗುಡಿಸಲ್ನೊಳಗ ಹೋಗಿ ಅವನ ಇಟ್ರು. ಹೆಂಡತಿ ಮಮ್ಮಲು ಮರಗ್ತಾ ಇದ್ದಾಳ, ಗಂಡನಿಗೆ ರೋಗ ಆವರಿಸೈತಿ. ಗಂಡನನ್ನ ಬಿಟ್ಟು ನಾ ಹೆಂಗಿರಬೇಕು, ಗಂಡನ ಸೇವೆ ಮಾಡುವ ಅವಕಾಶ ಕೂಡ ನನಗಿಲ್ಲ ಅಂತ ಹೇಳಿ ಮರಗಲಿಕತ್ತಾಳ. ಈಗಿನ ಹೆಂಡತಿಯರ ಗತೆ ಅವ ಇರ್ಲಿಲ್ಲ ಅವಾಗ. ಈಗಿನ ಹೆಂಡತಿಯವರು ನಾವು ಮೊದಲು ಬದುಕಬೇಕು ಚಂದಂಗೆ, ನನ್ನ ಮಕ್ಕಳು ಬದುಕಬೇಕು, ಗಂಡ ಅತ್ತಿ ಮಾವ ಅದು ಇದು ಎಲ್ಲ ಆಮೇಲೆ. ಎಲ್ಲ ಹೆಣ್ಮಕ್ಳು ಅಂತಲ್ಲ, ಕೆಲವೊಂದು ಅದಾರ, ಕೆಲವೊಂದು ಒಳ್ಳೆ ಸಂಸ್ಕಾರಯುತವಾದಂತಹ ಹೆಣ್ಮಕ್ಳು ಇದ್ದಾರ.
ಮೊದಲಿನ ಕಾಲಕ್ಕೆ ನೋಡ್ರಿ, ಆ ಹೆಣ್ಮಗಳು ಗಂಡನ ಸೇವೆಯನ್ನ ಮಾಡುವ ಭಾಗ್ಯ ಇಲ್ಲ ಅಂತ ಹೇಳಿ ಮರಿಗೆ ಮರಿಗೆ ಕೊನೆಯದಾಗಿ ಸಿದ್ಧಾರೂಢರ ಮಠಕ್ಕೆ ಬಂದಳು. ಮಠಕ್ಕೆ ಬಂದಳು, ಯಪ್ಪ ನನ್ನ ಗಂಡ ಚಿತ್ರಕಾರ, ಮಠದೊಳಗೆಲ್ಲ ಚಿತ್ರ ಬಿಡಿಸಿ ಹೋಗ್ಯಾನ, ಅವ ನಿಮಗ್ ಗೊತ್ತು ಅದಾನ, ಆದ್ರೆ ಈಗ ದೊಡ್ಡ ರೋಗ ಬಂದೈತಿ, ಅಧಿಕಾರಿಗಳು ಬಂದು ನನ್ನ ಗಂಡನನ್ನ ಊರು ಹೊರಗೆ ಇಡ್ತಾನಂದಾರ, ಯಪ್ಪ ನಮ್ಮ ಕೈ ಬಿಡ್ಬೇಡ ನೀ, ನಮ್ಮನ್ನ ಕೈ ಬಿಟ್ಟಂದ್ರ ನಾವೆಲ್ಲ ಎಲ್ಲಿ ಹೋಗುನು, ಗಂಡ ಇಲ್ಲದ ನಾ ಬದುಕಾಕ ಸಾಧ್ಯ ಇಲ್ಲ ಅಂದಳಕಿ. ನಾನು ಇದ್ರು ಗಂಡನ ಜೊತೆನ, ಸತ್ರು ಗಂಡನ ಜೊತೆನ, ಗಂಡನನ್ನ ಊರ್ ಹೊರಗಿಟ್ಟಾರ ಅಂತಂದ್ರ ಅದು ಸಾವು ಖಚಿತ, ಅವ ಸತ್ತಂದ್ರ ನಾ ಸಾಯ್ತನಂದಳಕಿ. ಅಂತಹ ಸತಿಪತಿಗಳಿದ್ರು. ಸತಿಪತಿಗಳು ಅಂದಾದ ಭಕ್ತಿ ಹಿತವಿರ್ಪದು ಶಿವನಿಂಗೆ ಅಂತ ಹೇಳಿ ಮಾತದ. ಅಂತಹ ಸತಿ ಬೇಡ್ಕೊಂಡ್ಲು ಗುರುವಿನ ಮುಂದ. ಗುರುವಿನ ಮನಸ್ಸು ನೋಡ್ರಿ, ಹಾಲಿನಂತ ಮನಸ್ಸು ಕರಗಿ ಬಿಡ್ತು. ಯವ್ವ, ನೀ ಏನ್ ಕಾಳಜಿ ಮಾಡಬೇಡ, ನನ್ನ ಮಠವನ್ನ ಸಿಂಗರಿಸಿದ ಆ ಬೆನಕಪ್ಪನ ಜೀವನವನ್ನ ಸಿಂಗರಿಸಲ್ದೆ ನಾ ಇರುವುದಿಲ್ಲವಾ, ಅವನ ಜೀವನದೊಳಗೂ ಬಣ್ಣ ಬಣ್ಣಗಳ ಚಿತ್ರಣ ಇರಬೇಕು ಅಂತ ಹೇಳಿ ನಾನು ಬಯಸ್ತೀನಿ, ನೀನೇನೋ ಕಾಳಜಿ ಮಾಡಕ್ ಹೋಗ್ಬೇಡ, ಈ ವಿಭೂತಿ ತಗೋ, ನೀ ಹೋಗು, ವಿಭೂತಿ ತಗೊಂಡು ನೀ ಹೋಗು, ಆ ನಿನ್ನ ಗಂಡನ ಎಲ್ಲಿ ಇಟ್ಟಾರಲ್ಲ ಹೊಲದೊಳಗ, ಆ ಹೊಲದೊಳಗ ಹೋಗಿ ನಿನ್ನ ಗಂಡನ ಹಣಿಗೆ ಹಚ್ಚು, ನೀರಾಗ ಸ್ವಲ್ಪ ವಿಭೂತಿಯನ್ನ ಕರಗಿಸಿ ಅವನಿಗೆ ಕುಡಿಸು, 3 ದಿವಸ ಕುಡಿಸು, ನಿನ್ನ ಗಂಡ ಎದ್ದ ಮನೆಗೆ ಬರ್ತಾನೆ, ನೀ ಏನೋ ಕಾಳಜಿ ಮಾಡಬೇಡ ಅಂತೇಳಿ ಅಭಯ ಹಸ್ತವನ್ನ ಸಿದ್ಧಾರೂಢರು ಆ ಮಹಿಳೆಗೆ ಮಾಡಿದ್ರು, ಆಶೀರ್ವಾದ ಮಾಡ್ರು. ಮಹದಾನಂದ ಮಹದಾನಂದ ಆಯ್ತಕಿ. ಆನಂದದಿಂದ ಬಂದಳು ವಿಭೂತಿ ತಗೊಂಡು. ತತ್ತಕ್ಷಣದಾಗ ಗಂಡನ ಹತ್ತಿಕ್ ಹೋಗಿ, ನೋಡ್ರಿ ಸಿದ್ಧಾರೂಢರು ವಿಭೂತಿ ಕೊಟ್ಟಾರತ, ನಿಮ್ಗೆ ಏನೂ ಆಗುದಿಲ್ರಿ, ನೀವು ಗಾಬರಿ ಆಗಾಕ್ ಹೋಗಬೇಡ್ರಿ ಅಂತೇಳಿ ಧೈರ್ಯ ತುಂಬಿಳು. ಗಂಡಗ ಧೈರ್ಯ ಹೇಳುವವಳೆ ಹೆಂಡತಿ ಅಲ್ಲೇನು. ನೀ ಸತ್ತ ಬಳಕ ನನ್ನ ಮುಂದಿನ ಜೀವನ ಹೆಂಗ ಅನ್ನುವಂತಹ ಮಾತು ಮಾತಾಡ್ಲಿಲ್ಲಕ್ಕೆ, ನಿನ್ನನ್ನ ಬದುಕಿಸಿ ನಾನು ನಿನ್ನ ಜೋಡಿ ಬದುಕ್ತನ ಅನ್ನುವಂತಹ ಹಠ ಅವಳಿಗಿತ್ತು. ಅವಳ ಇಚ್ಛಾಶಕ್ತಿ, ಅವಳ ಭಕ್ತಿ ಗಂಡನ ಪ್ರಾಣವನ್ನು ಉಳಿಸಿತ್ತು. ಹಣಿಗೆ ವಿಭೂತಿ ಇಟ್ಟಳು, ಗಂಡನಿಗೆ ನೀರಿನೊಳಗ ವಿಭೂತಿಯನ್ನ ಕಲಿಸಿ ಕುಡಿಸಿದು. ಹಿಂಗ 3 ದಿವಸ ಕಳಿಸಿ ಅದನ್ನ ನೀರಾಗ ಕಲಿಸಿ ಏನಪ್ಪಾ ಅಂದ್ರ ಕುಡಿಸಿ ಮನಿಗೆ ಬರ್ತಿದ್ದಳು. ಸದಾ ಗುರುವನ್ನ ಸಿದ್ಧಾರೂಢರನ್ನ ಮನ್ಯಾಗ ಪೂಜೆ ಮಾಡ್ತಿದ್ಳು, ಮನದೊಳಗ ನೆನಿತಿದ್ಳು, ಭಕ್ತಿ ಭಾವದಿಂದ ಕಣ್ಣೀರು ಸುರಿಸ್ತಿದ್ಳು.
ನನ್ನ ಗಂಡ ಉಳಿದ್ರ ಸಾಕು, ನನಗ ಮತ್ತೇನು ಬ್ಯಾಡ ಅಂತಿದ್ಲು. ನನ್ನ ಗಂಡ ಉಳಿದ್ರ ಸಾಕು, ನನ್ನ ಮಾಂಗಲ್ಯ ಭಾಗ್ಯ ಉಳಿದ್ರ ಸಾಕು, ನನ್ನ ಅರಿಶಿಣ ಕುಂಕುಮದ ಭಾಗ್ಯ ಉಳಿದ್ರ ಸಾಕು, ನನಗೆ ಏನೇನು ಬ್ಯಾಡ ಅಂತ ಹೇಳಿ ದೇವರ ಮೊರೆ ಹೋಗುತ್ತಿದ್ದಳು. ಎಂತಹ ಸತಿ ನೋಡ್ರಿ, ಎಂತಹ ಸತಿ. ಅಂತಹ ಸತಿಯನ್ನ ಪಡೆದುಕೊಂಡ ಬೆನಕಪ್ಪನೇ ಎಷ್ಟು ಪುಣ್ಯವಂತ ನೋಡ್ರಿ, ಎಷ್ಟು ಪುಣ್ಯವಂತ. ಅಂತಹ ಸತಿಯ ಮಾತುಗಳು ಸಿದ್ಧಾರೂಢರಿಗೆ ಹೃದಯದಲ್ಲಿ ಏನಪ್ಪಾ ಅಂತಂದ್ರೆ ಅಲ್ಲೋಲ ಕಲ್ಲೋಲ ಎಬ್ಸಿಬಿಟ್ಟಿತ್ತು. ಬೆನಕಪ್ಪನನ್ನ ಕಾಪಾಡ್ತಾನಂತ ಹೇಳಿ ಸಿದ್ಧಾರೂಢರು ಪಣ ತೊಟ್ಟಿದ್ರು. ಅವರ ವಿಭೂತಿ ಆ ಎಷ್ಟು ಆ ಅಮೃತದಂತೆ ಕೆಲಸ ಮಾಡಿತ್ತು ಅಂದ್ರ 3 ದಿವಸ ಆದ ಕೂಡಲೇ ಬೆನಕಪ್ಪ ಮೊದಲಿನ ಗತೆ ತಯಾರಾದ. ಬೆನಕಪ್ಪ ತಯಾರಾಗಿ ಹೊಲದಿಂದ ಮನೆಗೆ ತಾನ ಬಂದ, ನನಗ ಆರಾಮಾಗೈತಿ ಅಂತ ಹೇಳಿ. ಎಷ್ಟು ಆನಂದ ನೋಡ್ರಿ ಸತಿಗೆ. ಬಾಗ್ಲಾಗ ಕಾಯ್ಕೊಂತ ಕುಂತಿದ್ದಳು, ಗಂಡ ಈಗ ಬರ್ತಾನ, ಇನ್ನೊಂದ್ ಜರ ನಿತ್ತ ಬರ್ತಾನ, ಆರಾಮಾಗಿ ಬರ್ತಾನ, ನನ್ನ ಗಂಡ ಬರ್ತಾನ, ಸರದಾರ ಬರ್ತಾನ ಅಂತೇಳಿ ಹೆಂಡತಿ ಕಾಯ್ಕೊಂತ ಕುಂತಿದ್ದಳು ಬಾಗಲೊಳಗ. ಬೆನಕಪ್ಪ ಆರಾಮಾಗಿ ಬಂದ. ಎಷ್ಟು ಸಂತೋಷ ಆವರಿಸ್ತ ಅವ್ರ ಮನೆಯೊಳಗತ್ತಂದ್ರ ದೀಪಾವಳಿ ಹಬ್ಬ ಇದ್ದಂಗ್ರಿ ಅವ್ರ ಮನ್ಯಾಗ, ದೀಪಾವಳಿ ಹಬ್ಬ ಇದ್ದಂಗ. ಎಷ್ಟ ಆನಂದ, ಎಷ್ಟ ಆನಂದ. ಇಷ್ಟೆಲ್ಲ ಆನಂದ ಅದನ್ನ ಅನುಭವಿಸಲು ಬೆನಕಪ್ಪ ವಿಚಾರ ಮಾಡಿದ, ನಾನು ಮಠದೊಳಗ ಚಿತ್ರ ಬಿಡಿಸೋತ್ ಮುಂದಿನ ಸರ ಒಂದು ಚಿತ್ರ ಬಿಡಿಸ್ತನು, ಅದನ್ನ ನೋಡಿ ಎಲ್ಲರೂ ದಿಗ್ಭ್ರಾಂತರಾತ್ರ ಅಂತ ಚಿತ್ರ ಬಿಡಿಸ್ತನು ಅಂತ ತಿದ್ನಿ. ಆದ್ರೆ ಸಿದ್ಧಾರೂಢರು ಅಂತಿದ್ರು, ಶಿವ ಒಬ್ಬ ಚಿತ್ರ ಬಿಡಿಸೋ ಬ್ಯಾರೆ ಅದನಪ್ಪ, ಅವನಂಗ ಆಗ್ತಿತ್ತು ಅಂತ ಹೇಳಿ ಅವ್ರ ಅಂದಿದ್ರು. ಆದ್ರ ಹಿಂಗ ಆಗತೈತಿ ಅಂತ ಹೇಳಿ ಅನ್ಕೊಂಡಿರ್ಲಿಲ್ಲ. ನಮ್ಮಪ್ಪ ನಮ್ಮನ್ನ ಕಾಪಾಡಿಬಿಟ್ಟ, ಸಿದ್ಧಾರೂಢರು ನಮ್ಮನ್ನ ಕಾಪಾಡಿಬಿಟ್ರು ಅಂತ ಹೇಳಿ ಗಂಡ ಹೆಂಡತಿ ಜೀವ ಇರುವರೆಗೂ ಸಿದ್ಧಾರೂಢರ ಧ್ಯಾನದಲ್ಲಿ ಭಕ್ತಿ ಮಾರ್ಗದೊಳಗ ಜೀವನ ಸಾಗಿಸ್ತಾ ಬಂದ್ರು. ಇದೇ ಸಂದರ್ಭದೊಳಗ ಜೀವಪ್ಪ ಅನ್ನುವಂತಹ ಒಬ್ಬ ವ್ಯಕ್ತಿ ಇದ್ದ. ಈ ರೋಗ ಬಂದಿರುವಂತಹ ಸಂದರ್ಭದೊಳಗನೆ ಜೀವಪ್ಪನು ನೋಡ್ರಿ, ಮನ್ಯಾಗ ಜೀವಪ್ಪನೇ ಆಧಾರ, ಅವನೇ ಜೀವ, ಹೆಸರಿಗೆ ತಕ್ಕಂಗ ಮನೆಗೆ ಅವನೇ ಜೀವ. ಬಹಳ ದೊಡ್ಡ ಕುಟುಂಬ ಜೀವಪ್ಪಂದು. ಆದ್ರ ಬಹಳ ಬಡತನ, ಬಹಳ ಬಡತನ. ಮನ್ಯಾಗ ಹೆಂಡತಿದ್ದಾಳ, ತಾಯಿ ಇದ್ದಾಳ, ತಂದೆ ಇದ್ದಾನ, ಮಕ್ಕಳಿದ್ದಾರ, ಮನೆ ತುಂಬ ಬಂಧು ಬಾಂಧವರಿದ್ದಾರ. ಆದ್ರ ದುಡಿಯುವಂತಹ ಮನುಷ್ಯ ಇವ ಒಬ್ಬ ಇದ್ದ. ಎಲ್ಲರಿಗೂ ತಂದೆ ತಾಯಿಗೆ ವಯಸ್ಸಾಗಿ ಬಿಟ್ಟಿತ್ತು, ಅವರು ಕುಂತು ಬಿಡೋರು, ಹೆಂಡತಿ ಮನೆಯೊಳಗ ಮಕ್ಕಳದಾರ, ದುಡಿಯುವಂತಹ ಮನುಷ್ಯ ಇವಂಗ ಆ ಮಹಾಮಾರ ರೋಗ ಬಂದ್ಬಿಟ್ಟಿತ್ತು, ಮಹಾಮಾರಿ ರೋಗ ಬಂದ್ಬಿಟ್ಟಿತ್ತು. ಜೀವಪ್ಪ ಹಾಸಿಗೆ ಹಿಡಿದು ಬಿಟ್ಟ. ಜೀವಪ್ಪ ಹಾಸಿಗೆ ಹಿಡದ, ಮನಿ ಮಂದೆಲ್ಲ ದಂಗ ಬಡ್ದಂಗಾಯ್ತು.
ಎಂತಹ ದೊಡ್ಡ ಮನೆಯದ ಏನಪ್ಪಾ ಅಂತಂದ್ರ ಇದ್ರೇನು, ಮನೆಯೊಳಗಿಂದ ಒಂದು ಕಂಬ ತೆಗೆದ್ರ ಮನಿಯೆಲ್ಲ ಬಿದ್ದು ಹೋಗ್ತಿತ್ತು. ಅಂತಹ ಮನೆಯ ಆಧಾರ ಸ್ತಂಭ ಜೀವಪ್ಪಗನ ರೋಗ ಬಂದ್ಬಿಟ್ಟಿತ್ತು. ಜೀವಪ್ಪನ ಜೀವ ಹೋಗುವಂತಹ ಸಂದರ್ಭ ಬಂದ್ಬಿಟ್ಟಿತ್ತು. ಮನೆಯ ಆಧಾರ ಸ್ತಂಭ ಜೀವಪ್ಪ ಒಬ್ಬ ಸತ್ತಂದ್ರ ಮನಿ ಮುರಿದು ಬೀಳ್ತಿತ್ರಿ, ಮನಿ ಮುರಿದು ಬೀಳ್ತಿತ್ತು. ಅಂತಹ ಜೀವಪ್ಪನ ನಾವು ಉಳಿಸ್ಕೋಬೇಕಾಗೈತಿ ಅಂತ ಹೇಳಿ ಈ ಸತಿನೂ ಕೂಡ ಸಿದ್ಧಾರೂಢರ ಮೊರೆ ಹೋದಳು. ಯಾಕಂದ್ರ ಬೆನಕಪ್ಪನ ವಿಚಾರ ಎಲ್ಲಾರಿಗೂ ಗೊತ್ತಾಗಿತ್ತು. ಸತಿ ಬೆನಕಪ್ಪನ ಸತಿ ಗುರುವನ ಮೊರೆ ಹೋಗಿ ಗಂಡನನ್ನ ಬಸ್ಕೊಂಡಾಳ, ನಾ ಯಾಕೆ ಹೋಗಬಾರ್ದು ಅಂತ ಹೇಳಿ ಜೀವಪ್ಪನ ಹೆಂಡತಿನೂ ಕೂಡ ಸಿದ್ಧಾರೂಢರ ಮೊರೆ ಹೋದಳು. ಮಕ್ಕಳನ್ನೆಲ್ಲ ತೊಂದ್ ಹೋದ್ರು. ಹರಕ ಸೀರೆ ಹರಕ ಬಟ್ಟೆಯನ್ನು ಹಾಕೊಂಡು ಸಿದ್ಧಾರೂಢರ ಮಠಕ್ಕೆ ಹೋದ ನಂತರ ಸಿದ್ಧಾರೂಢರು ನೋಡ್ರಿ, ಇವ್ರನ್ನ ನೋಡಿದ ಕೂಡಲೇ ಗೊತ್ತಾತವ್ರಿಗೆ, ಅಯ್ಯಯ್ಯೋ ಎಂತಹ ಕೆಟ್ಟ ಪರಿಸ್ಥಿತಿ ಐತಿಪ್ಪ, ಎಂತಹ ಕೆಟ್ಟ ಪರಿಸ್ಥಿತಿ ಐತಿ, ಇಂತಹ ಕೆಟ್ಟ ಪರಿಸ್ಥಿತಿ ಒಳಗೆ ಬಂದಿಯಲ್ಲ ತಾಯಿ, ಏನವ ನಿಂದು ಸಮಸ್ಯೆ ಅಂತಂದ್ರ, ಯಪ್ಪ ಬೆನಕಪ್ಪನ ಬದುಕಿಸಿದ ಕೊಟ್ಟಿ ನನ್ನ ಗಂಡನನ್ನ ಬದುಕಿಸಪ್ಪ, ಅವ ಹೋದಂದ್ರ ನಮ್ಮ ಮನಿ ಮುರಿದು ಬಿತ್ತು ಅನ್ಲಕ್ಕಿ. ಏನೂ ಕಾಳಜಿ ಮಾಡಬೇಡವ, ಭಕ್ತರನ್ನ ಉದ್ಧಾರ ಮಾಡೋದ, ಶಿಷ್ಯಂದ್ರನ್ನ ಉದ್ಧಾರ ಮಾಡೋದ ಗುರುವಿನ ಕೆಲಸದ, ನಾ ಇರುತಕ ನನ್ನ ಭಕ್ತರಿಗೆ ಏನೂ ಆಗುದಿಲ್ಲ ಅಂತ ಹೇಳಿ ಅಭಯಹಸ್ತ ನೀಡ್ರು. ಆಕೆಗೂ ಕೂಡ ವಿಭೂತಿ ಕೊಟ್ರು, ಹಣಿಗೆ ಹಚ್ಚು, ಆಮೇಲೆ ಏನು ಮಾಡು, ನೀರಾಗ ಕಲಸಿ ಕೊಡಿಸು ಅಂತ ಹೇಳಿ. ವಿಚಿತ್ರ ಏನಾಗಿತ್ತು ಅಂತಂದ್ರ, ಹಣಿಗೆ ಹಚ್ಚಿ ನೀರಾಗ ಹಾಕಿ ಕುಡಿಸ್ಲು. ಮೇಲಿನ ಅಧಿಕಾರಿಗಳು ಬಂದ್ರು, ಮನಿ ಮನಿ ಸರ್ವೆ ನಡೆದತ್ ನೋಡ್ರಿ, ಯಾರ ಅದಾರ ಈ ಮನ್ಯಾಗ ರೋಗಗ್ರಸ್ತರು ಅಂತ ಅನ್ನುವಾಗ ಹಾಸಿಗೆ ಹಿಡದ ಜೀವಪ್ಪ ಮಲ್ಕೊಂಡ್ರ ಮೇಲಿನ ಅಧಿಕಾರಿಗಳಿಗೆ ಅವ ಹಾಸಿಗೆ ಮ್ಯಾಗ ಮಕ್ಕೊಂಡಿದ್ದ ಆ ದೇಹನ ಕಾಣ್ಲಿಲ್ಲ. ನೋಡ್ರಿ ಎಂತ ವಿಚಿತ್ರ, ಆ ದೇಹ ಅವರಿಗೆ ಕಾಣಲಿಲ್ಲ. ಅವ್ರೇನು ಬರ್ಕೊಂಡು ಹೋದ್ರು ಅಂದ್ರ, ಈ ಮನೆಯೊಳಗ ಯಾರೋ ರೋಗಗ್ರಸ್ತರು ಇಲ್ಲ ಅಂತೇಳಿ ಬರ್ಕೊಂಡು ಹೋದ್ರು. ಇದೇ ಅಲ್ಲೇನೋ ಗುರುವಿನ ಶಕ್ತಿ ಅಂದ್ರ. ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯಲಾರ. ದೇವರ ನಮ್ಮ ಮ್ಯಾಗ ಕೋಪ ಮಾಡ್ಕೋಬಹುದು, ಸಿಟ್ಟು ಮಾಡ್ಕೋಬಹುದು, ನಮ್ಮ ಕೈ ಬಿಡ್ಬೋದು, ಆದ್ರೆ ಗುರು ನಮ್ಮನ್ನ ಕೈ ಎಂದೂ ಬಿಡ್ಲಾಕ್ ಸಾಧ್ಯ ಇಲ್ಲ. ಒಂದ್ ವೇಳೆ ನಮ್ಮ ಗುರು ಎಲ್ಲರ ನಮ್ಮನ್ನ ಕೈ ಬಿಟ್ಟ ಅಂದ್ರ ಭಗವಂತನೂ ಕೂಡ ಹಿಡಂಗಿಲ್ರಿ, ಭಗವಂತನೂ ಕೂಡ ಹಿಡಂಗಿಲ್ಲ. ಅಂತಹ ಗುರು ಕೈ ಹಿಡದಾನಂದ್ರ ಅವ್ರಿಗೇನಾಗ್ತದ? ಏನೂ ಆಗುದಿಲ್ಲ, ಏನೂ ಆಗುದಿಲ್ಲ. ಹೀಗಿರುವಾಗ ಆ ಜೀವಪ್ಪನ ಹೆಂಡತಿ ಗಂಡನನ್ನ ಬದ್ಸ್ಕೊಂಡ್ಲು. ವಿಪರ್ಯಾಸ ಏನು ಅಂತಂದ್ರ ರೋಗೆಲ್ಲ ಕಡಿಮೆ ಆಯ್ತು. ಆದ್ರ ರೋಗದ ಬಾಧೆಯಿಂದ ಜೀವಪ್ಪನ ಎರಡು ಕಣ್ಣುಗಳು ಹೋಗಿಬಿಟ್ಟು ರೀ, ಎರಡು ಕಣ್ಣುಗಳು ಹೋಗಿಬಿಟ್ಟು.
ಏನಾಯ್ತು? ಎಮ್ಮೆರೆ ಏದೈತಿ, ಆದ್ರ ಕರಾನ ಸತ್ತೈತಿ, ಮತ್ತು ಹೈನ ಇಲ್ಲ. ಎಮ್ಮೆ ಏದೈತಿ, ಹೈನ ಕುಡಿಬೇಕಂತ ಹೇಳಿ ಬಯಸ್ತಾರ ಜನ. ಆದ್ರ ಎಮ್ಮೆ ಏದೈತಿ, ಸಂತೋಷ ಒಂದ ಕಡೆ, ಆದ್ರ ಕರ ಸತ್ತೈತಿ. ಕರ ಕುಡುದ್ರನ ಕುಡಿಸ್ಲಾಕ್ ಬಿಟ್ರನ ಎಮ್ಮೆ ಹಿಂಡೋದು ಇರ್ಲಿಲ್ಲ ಅಂದ್ರ ಒದಿತೈತಿ ಅದು. ಹೀಗಿದ್ದಾಗ ಮತ್ತೆ ಯಾರ ಹತ್ತಿಕ್ ಹೋಗ್ಬೇಕು? ಗಂಡನನ್ನ ಕರ್ಕೊಂಡು ಹೋದಳು, ನೀನ ನಡಿ ಅನ್ನ ಮಠಕ್ಕಂತ ಹೇಳಿ. ಜೀವಪ್ಪನ ಕರ್ಕೊಂಡು ಹೆಂಡತಿ ಹೋದಳು. ಯಪ್ಪ ನೋಡು, ಸಮುದ್ರನ್ಯಾಗ ಮುಳುಗಲಕತ್ತಿದ್ದೀವಿ ನಾವು, ನನ್ನನ್ನ ನನ್ನ ಗಂಡನನ್ನ ಮ್ಯಾಗ ಎಬ್ಸಿದೀನಿ, ನನ್ನ ಮನಿಯನ್ನ ಎತ್ತಿ ಹಿಡಿದಿ, ಆದ್ರ ಈಗ ಅವ ಬಾವ್ಯಾಗ ಬಿದ್ದಂಗಾಗೈತಿ. ಸಮುದ್ರದ ಅಂದ ಎತ್ತಿದಿ, ಬಾವ್ಯಾಗ ತಂದು ಒಗದ್ ಬಿಟ್ಟಲ್ಲೋ ಯಪ್ಪ, ಇನ್ ಹ್ಯಾಂಗ ಮಾಡೋದು ಅಂದಳಾಕೆ. ಏನೋ ಕಾಳಜಿ ಮಾಡಬೇಡವಾ, ನಾ ಇರೋ ತಕ ಯಾಕೆ ಕಾಳಜಿ ಮಾಡ್ತಿ, ಒಳಗ್ ಹೋಗು, ನನ್ನ ಅಂಗವಸ್ತ್ರ ಐತಿ ತಗೊಂಬಾ, ಒಳಗ್ ಹೋಗಿ ನನ್ನ ಅಂಗವಸ್ತ್ರವನ್ನ ತಗೊಂಡ ಬಾ ಅಂದ ಕೂಡಲೇ ಬಡ ಬಡ ಅವನ ಹೆಂಡತಿ ಒಳಗ್ ಹೋದಳು, ಅಂಗವಸ್ತ್ರವನ್ನ ತಂದಳು. ಅಂಗವಸ್ತ್ರವನ್ನ ತಂದ ಸಿದ್ಧಾರೂಢರ ಅಪ್ಪಗಳ ಕೈಯಾಗ ಕೊಟ್ಳು. ಯಪ್ಪ ತಗೋ, ಏನ್ ಮಾಡ್ತೀವಿ ಮಾಡಂದ. ಬಾರೋ ಇಲ್ಲಿ ಜೀವಪ್ಪ ಅಂತ ಹೇಳಿ ಮುಂದೆ ಕರೆದ್ರು. ಕೈ ಹಿಡ್ದ ತಮ್ಮ ಹತ್ತಿ ಕರ್ಕೊಂಡು ಅಂಗವಸ್ತ್ರದಿಂದ ಆ ಜೀವಪ್ಪನ ಕಣ್ಣುಗಳಿಗೆ ಬಿಗಿಯಾಗಿ ಒಂದು ಬಟ್ಟೆ ಕಟ್ಟಿಬಿಟ್ರು. ಹೋಗು ನಿನ್ನ ಗಂಡನ ಕರ್ಕೊಂಡು ಮನಿಗೆ, ನಿನ್ನ ಗಂಡನನ್ನ ಕರ್ಕೊಂಡು ಮನಿಗೆ ಹೋಗು, ಮನಿಗೆ ಹೋಗೋದ್ರಾಗ ಅವನನ್ನ ಅವ ನೋಡ್ಕೊಂತಾನ ಅಂತ ಹೇಳಿ ಅಂದ್ಬಿಟ್ರು. ಅವನನ್ನ ಅವ ನೋಡ್ಕೊಂತಾನಂದ್ರ ಏನು? ಈಕಿಗೆ ಅರ್ಥ ಆಗ್ಲಿಲ್ಲ. ಆದ್ರ ಗುರುಗಳು ಹೇಳಿದಂಗ ಮಾಡ್ಲು, ಮನಿಗ್ ಕರ್ಕೊಂಡು ಹೋದಳು. ಕಣ್ಣಿಗೆ ಬಟ್ಟೆ ಕಟ್ಟ್ಯಾರ ಸಿದ್ಧಾರೂಢರು, ತಮ್ಮ ಅಂಗವಸ್ತ್ರವನ್ನ ಕಟ್ಟ್ಯಾರ. ಗಂಡನನ್ನ ಕೈ ಹಿಡ್ಕೊಂಡು ತಮ್ಮ ಮನಿ ಕರ್ಕೊಂಡು ಹೋದಳು. ಮನಿ ಕರ್ಕೊಂಡು ಹೋಗಿ ಅದನ್ನ ಬಿಚ್ಚು, ಅವನನ್ನ ಅವನ್ ನೋಡ್ಕೊಂತಾನ ಅಂತ ಹೇಳಿ ಸಿದ್ಧಾರೂಢರು ಅಂದಿದ್ರು. ಮನಿ ಕರ್ಕೊಂಡು ಹೋಗಿ ಒಂದ ಕಟ್ಟಿ ಮ್ಯಾಗ ಕುಂಡಿಸಳ, ಒಂದು ರೂಮ್ನೊಳಗ ಅಲ್ಲಿಗ ಕಟ್ಟಿತ್ತು, ಆ ಕಟ್ಟಿ ಮ್ಯಾಗ ಕುಂಡಿಸು. ಕಟ್ಟಿ ಮ್ಯಾಗ ಕುಂಡಿಸಿ ಅಂಗವಸ್ತ್ರ ಕಟ್ಟಿದ್ದನ್ನು ನಿಧಾನವಾಗಿ ಸಿದ್ಧಾರೂಢರ ನಾಮಸ್ಮರಣೆಯನ್ನ ಮಾಡ್ತಾ ಬಿಚ್ಚುತ್ತಾ ಇದ್ದಾಳೆ. ಯಪ್ಪ, ಈ ಅಂಗವಸ್ತ್ರ ಬಿಚ್ಚಲತನಿ, ಅವನನ್ನ ಅವ್ ನೋಡ್ಕೊಂತಾನೋ, ನಮ್ಮನ್ನೆಲ್ಲ ನೋಡ್ತಾನೋ, ಅದೆಲ್ಲ ನಿನಗ್ ಬಿಟ್ಟು ಕೊಟ್ಟಿದ್ದು, ನೀ ಏನ್ ಮಾಡ್ತಿ ಮಾಡು, ತೇಲಿಸ್ತೀವೋ ತೇಲ್ಸು, ಇಲ್ಲ ಮುಳುಗಿಸ್ತೀವೋ ಮುಳುಗಿಸು ಅಂದ್ಬಿಟ್ಲು. ಅಂಗವಸ್ತ್ರವನ್ನ ಬಿಚ್ಚಿದಳು. ನಿಧಾನಕ್ಕೆ ಜೀವಪ್ಪ ಕಣ್ಣು ತೆಗದ. ಕಣ್ಣು ತೆಗದ ನೋಡ್ತಾನ, ಮುಂದೆ ಏನೈತಿ? ಕನ್ನಡಿ ಐತಿ. ಮುಂದ ಕನ್ನಡಿ ಐತಿ. ಕನ್ನಡಿಯೊಳಗ ತನ್ನ ಬಿಂಬವನ್ನ ತಾನೇ ನೋಡ್ಕೊಂಡು ಬಿಟ್ಟ ಜೀವಪ್ಪ. ಆಹಾ, ಕನ್ನಡಿಯೊಳಗ ನಾ ಕಾಣಿಸ್ತಾ ಇದ್ದೀನಲ್ಲ ಅಂತೇಳಿ ಹೆಂಡತಿಗಂತಾನೆ, ಕನ್ನಡಿಯೊಳಗ ನಾ ಕಾಣಿಸ್ಲಾಕತ್ತೀನಲ್ಲ ಅಂತೇಳಿ.
ಹೆಂಡತಿಗೆ ನೋಡ್ರಿ, ಕನ್ನಡ್ಯಾಗ ನಾ ಕಾಣಿಸ್ಲಾತೀನಂದ್ರ ಆಕಿಗೆ ನೋಡಂತಾನೋ ಏನೋ ಅಂತೇಳಿ ಹೆಂಡತಿಗೆ ಇನ್ನು ತಿಳಿವಾತು, ಕಣ್ಣು ಬಂದವ ಅನ್ನೋದು ತಿಳಿವಾತಕಿ. ಕನ್ನಡ್ಯಾಗ ನನ್ನ ನಾ ಕಾಣಿಸ್ಕೊಲಾಕತ್ತೀನಂದ್ರ, ನೋಡಾತೀನಂದ್ರ ಇವನ ಕಣ್ಣು ಚಲೋ ಆಗ್ಯಾವ ಅನ್ನೋದು ಹೆಂಡತಿಗೆ ತಿಳಿವಾತು. ಬಹುಶಃ ನನಗ ಏನೋ ಅಂತಾನ ನೋಡು, ಕನ್ನಡ್ಯಾಗ ಕಾಣಿಸ್ತಾಂತನ ಕಾಣಿಸ್ಲಾತೇನ ಅಂತ ಹೇಳಿ ಆಕಿ ತಿಳ್ಕೊಲಾತ. ಅವಾಗಂದಳು, ಹುಚ್ಚಿ, ಕನ್ನಡ್ಯಾಗ ನನ್ನ ನಾ ನೋಡ್ಕೊಲಾತೀನಿ ಅಂದ್ರ ನನ್ನ ಕಣ್ಣ ಕಾಣಿಸ್ಲಾತಾವ, ನನ್ನ ಕಣ್ಣ ಕಾಣಿಸ್ಲಾತಾವ ಅಂತ ಹೇಳಿ ಹೆಂಡತಿಗಂದ. ಆಹಾ, ಸಂತೋಷ, ಎಷ್ಟು ಸಂತೋಷ ನೋಡ್ರಿ. ಯಪ್ಪ, ಬದಿಗಿಸಿ ಬಿಟ್ಟಿ, ನನ್ನ ಗಂಡನ ಕಣ್ಣ ಬಂದು ಬಿಡ್ತು ಅಂದಳಕಿ. ಇಂಥ ಮಹಾಮಾರಿ ರೋಗ ಬಂದಾಗ ರೋಗದಿಂದ ಮುಕ್ತಿ ಮಾಡಿದಿ, ಕಣ್ಣ ಕೊಟ್ಟಲ್ಲಪ್ಪ ಪುಣ್ಯಾತ್ಮ, ನನ್ನ ಗಂಡಗ ಕಣ್ಣು ಕೊಟ್ಟಿ ನಮ್ಮ ಮನಿ ಮುರದ ಬೀಳಾರ್ದಂಗ ಎತ್ತಿ ಹಿಡಿದಿಯಲ್ಲ ನೀನು. ನಮ್ಮ ಮನಿಯ ಆಧಾರ ಸ್ತಂಭನ ಇವ ಇದ್ದ, ಇವ್ ಹೋದ್ರ ಎಲ್ಲಾ ಕತಿ ಮುಗ್ದಿತ್ತು ನಮ್ಮದು. ಆದ್ರ ನಮ್ಮ ಮನಿಯನ್ನ ಎತ್ತಿ ಹಿಡಿದಿಯಲ್ಲಪ್ಪ ಸಿದ್ಧಾರೂಢ ಅಂತ ಹೇಳಿ ಗಂಡ ಹೆಂಡತಿ ಅವ್ವ ಅಪ್ಪ ಮಕ್ಕಳು ಎಲ್ಲರೂ ಕೂಡಿ ಜೈ ಸಿದ್ಧಾರೂಢ, ಜೈ ಸಿದ್ಧಾರೂಢ, ಸಿದ್ಧಾರೂಢ ಮಹಾರಾಜರಿಗೆ ಜಯವಾಗಲಿ ಅಂತ ಹೇಳಿ ಹಾಡಿ ಕೊಂಡಾಡಿದ್ರು, ಹಾಡಿ ಕೊಂಡಾಡಿದ್ರು. ಇಂತಹ ಅದ್ಭುತ ಲೀಲೆಗಳನ್ನ ಸಿದ್ಧಾರೂಢರು ಜೀವಿತ ಅವಧಿಯೊಳಗ ಎಷ್ಟು ಮಾಡ್ಯಾರ್ರಿ, ಎಷ್ಟು ಮಾಡ್ಯಾರು, ಎಷ್ಟಂತ ಹೇಳಬೇಕು ಗುರುವಿನ ಚರಿತೆ, ಎಷ್ಟಂತ ಹೇಳಬೇಕು. ಎಷ್ಟು ಹೇಳಿದ್ರು ಗುರುವಿನ ಆ ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಗಿಡ ಮರವೆಲ್ಲವನ್ನ ಲೇಖನಿಯನ್ನಾಗಿ ಮಾಡಿ, ನದಿ ಸಾಗರ ಸಮುದ್ರಗಳನ್ನ ಶಾಹಿಯನ್ನಾಗಿ ಮಾಡಿ, ಅಂದ್ರ ಮಸಿಯನ್ನಾಗಿ ಮಾಡಿ ಬರೆದ್ರು ಕೂಡ, ಈ ಭೂಮಿ ಆಕಾಶದ ಹಾಳೆಗಳನ್ನಾಗಿ ಮಾಡಿ ಬರೆದ್ರು ಕೂಡ ಗುರುವಿನ ಮಹಿಮೆಯನ್ನ ವರ್ಣಿಸ್ಲಾಕ ಅಸಾಧ್ಯ ಅದ, ಅದು ಅಸಾಧ್ಯ ಅದ, ಅಸಾಧ್ಯ. ಇಂತಹ ಗುರುವಿನ ಒಂದು ಲೀಲೆಗಳನ್ನ ತಮ್ಮ ಮುಂದೆ ನಾನು ಪ್ರಸ್ತುತಪಡಿಸಿದ್ದೇನೆ. ಮತ್ತೊಂದು ಗುರುವಿನ ಲೀಲೆಯೊಂದಿಗೆ ಮತ್ತೆ ನಿಮ್ಮ ಮುಂದೆ ನಾನು ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ. ಜೈ ಸಿದ್ಧಾರೂಢ ಮಹಾರಾಜ ಸ್ವಾಮಿಗಳು.